ಪುಟ್ಟ ಗೌರಿ ಮದುವೆ ಭಾಗ ಇಪ್ಪತ್ತೊಂದು. ನಂಜಮ್ಮ ಮತ್ತು ಗೋಪಾಲ ನಡುವೆ ಚರ್ಚೆ ಶುರುವಾಗಿತ್ತು. ಬೀಗರೆ, ನನಗೆ ಅನಿಸೋ ಪ್ರಕಾರ ಗೌರಿ ಅಪ್ಪ ಅಮ್ಮನಿಗೆ ದುಡ್ಡು ಬಂದಿರೋ ವಿಚಾರ ಗೊತ್ತಿಲ್ಲ ಅನ್ಕೋತೀನಿ ಎಂದರು ನಂಜಮ್ಮ. ಅದು ಹೇಗೆ ಹೇಳ್ತೀರಾ? ಗೋಪಾಲಯ್ಯ ಕೇಳಲು, ಹೇಗೆ ಅಂದರೆ ಅವರಿಗೆ ಏನಾದರೂ ಈ ವಿಚಾರ ಗೊತ್ತಿದ್ದಿದ್ರೆ ಆ ರಾಮಣ್ಣ ಇಲ್ಲ ಅಂದರೆ ನಾರಾಯಣ ಏನಾದರೂ ನಾಟಕ ಮಾಡಿಕೊಂಡು ನಮ್ಮನೆಗೆ ಇಷ್ಟೊತ್ತಿಗೆ ಬಂದಿರೋರು. ಅದು ಇದು ಸುಳ್ಳು ಹೇಳಿ ಗೌರಿನ ಜೊತೆಯಲ್ಲಿ ಕರ್ಕೊಂಡು ಹೋಗಿರೋರು. ಅವರಿಗೆ ಹಣ ಬಂದಿರೋದು ಗೊತ್ತಿಲ್ಲ ಅಂತಾನೆ ತಾನೇ ಅರ್ಥ ಎಂದರು. ಈ ರೀತಿ ಯೋಚಿಸಿದಾಗ ಅದು ನಿಜನೇ ಅನಿಸುತ್ತೆ. ಇದನ್ನು ತಿಳ್ಕೊಳ್ಳೋದು ಹೇಗೆ ಎನ್ನಲು, ಒಂದು ಕೆಲಸ ಮಾಡಿ, ಹೇಗಿದ್ರೂ ಸುರೇಶನ ತಿಂಗಳ ದಿವಸ ಮಾಡಬೇಕು ಅಲ್ವಾ, ಅದ ನೆಪ ಇಟ್ಕೊಂಡು ಅವರಿಗೆ ಫೋನ್ ಮಾಡಿ ಬರೋದಕ್ಕೆ ಹೇಳಿ. ಆಗ ಸುಮ್ಮನೆ ಈ ವಿಚಾರನ ತೆಗಿತೀನಿ, ಆಗ ಅವರ ರಿಯಾಕ್ಷನ್ ಹೇಗಿರುತ್ತೆ ಅಂತ ಗೊತ್ತಾಗುತ್ತೆ. ಆವಾಗಲೇ ಅವರಿಗೆ ದುಡ್ಡು ಬಂದಿರುವುದೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ ಅನ್ನೋದು ಎಂದರು ಗೋಪಾಲ್. ನೀವು ಹೇಳೋದು ಕರೆಕ್ಟೇ, ಸರಿಯಾಗಿದೆ, ಈಗಲೇ ಫೋನ್ ಮಾಡ್ತೀನಿ. ಹೇಗಿದ್ರೂ ಕಾರ್ಯ ಇನ್ನು ಐದು ದಿನ ಬಿಟ್ಟು ಮಾಡಬೇಕು ಅಲ್ವಾ, ಅದೇ ನೆಪದಲ್ಲಿ ಅವರನ್ನು ಇಲ್ಲಿಗೆ ಕರಿತೀನಿ ಅಂತ ಹೇಳಿ ತನ್ನ ಮೊಬೈಲ್ ತೆಗೆದುಕೊಂಡು ನಾರಾಯಣನಿಗೆ ಫೋನ್ ಮಾಡುತ್ತಾಳೆ ನಂಜಮ್ಮ. ಇನ್ನು ಎಷ್ಟು ದಿನ ಅಂತ ಅಕ್ಕನ ಮನೆಯಲ್ಲಿ ಇರೋದು ಅಂತ ಯೋಚಿಸಿದ ಜಾನಕಮ್ಮ ಊರಿಗೆ ಹೋಗೋದು ಅಂತ ತೀರ್ಮಾನಿಸಿ ತಮ್ಮ ಲಗೇಜ್ ಪ್ಯಾಕ್ ಮಾಡುತ್ತಾ ಇರುತ್ತಾರೆ. ಅಷ್ಟರಲ್ಲಿ ನಾರಾಯಣನ ನಂಬರಿಗೆ ನಂಜಮ್ಮ ಫೋನ್ ಮಾಡುತ್ತಾರೆ. ನಾರಾಯಣ, ಏ ರಾಮಣ್ಣ, ಆ ನಂಜಮ್ಮ ಯಾಕೋ ಫೋನ್ ಮಾಡ್ತಾ ಇದ್ದಾಳೆ ಎಂದರು. ರಾಮಣ್ಣ, ಅಣ್ಣೋ, ಎಲ್ಲೋ ಆ ಗೌರಿನ ವಾಪಸ್ ಕರ್ಕೊಂಡು ನಿಮ್ಮನೆಗೆ ಹೋಗಿ ಅಂತ ಹೇಳೋದಕ್ಕೆ ಫೋನ್ ಮಾಡಿರಬೇಕು, ಅದೇನು ಅಂತ ಕೇಳು, ಹಂಗೆ ಸ್ಪೀಕರ್ಗೆ ಹಾಕು, ಆ ನಂಜಮ್ಮ ಏನು ಹೇಳ್ತಾಳೆ ಕೇಳೋಣ ಎಂದನು ರಾಮಣ್ಣ. ಸರಿ ಅಂತ ತಲೆ ಆಡಿಸಿದ ನಾರಾಯಣ ಫೋನ್ ರಿಸೀವ್ ಮಾಡುತ್ತಾರೆ. ಏನು ಬಿಗುತಿಯವರು ಅಪರೂಪಕ್ಕೆ ಫೋನ್ ಮಾಡಿಬಿಟ್ಟಿದ್ದೀರಿ, ಏನು ಸಮಾಚಾರ ಎಂದು ಕೇಳಿದರು. ಇನ್ನೇನಪ್ಪ ಮಾಡೋದು, ಫೋನ್ ಮಾಡಲೇಬೇಕಲ್ಲ, ಅದು ಮುಂದಿನ ಸೋಮವಾರ ಸುರೇಶನ ತಿಂಗಳ ದಿವಸ ಅದೇ, ಅದಕ್ಕೆ ಹೇಳೋಣ ಅಂತ ಫೋನ್ ಮಾಡಿದೆ. ನಿಮ್ಗಳ ಮೇಲೆ ಎಷ್ಟೇ ಕೋಪ ಇದ್ದರೂ ಮನೆಯಲ್ಲಿ ಮಾಡೋ ಕಾರ್ಯನ ನಿಮ್ಮನ್ನೆಲ್ಲ ಬಿಟ್ಟು ಮಾಡೋದಕ್ಕೆ ಆದತೆ. ಅದು ಅಲ್ಲದೆ ಜಾನಕಿ ಎಷ್ಟೇ ಆದರೂ ಈ ಮನೆ ಮಗಳು, ಈಗ ಅವಳ ಮಗಳನ್ನು ನಮ್ಮನೆ ಸೊಸೆ ಮಾಡ್ಕೊಂಡಿದ್ದೀವಿ. ಕೋಪ ಎಷ್ಟೇ ಮನಸ್ಸಿನಾಗೆ ಇದ್ರೂ ನಾಲ್ಕಾರು ಜನ ಏನಾದರೂ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಅದಕ್ಕೆ ಸುಮ್ಕೆ ಅವರಿವ್ರ ಹತ್ರ ಯಾಕೆ ಮಾತು ಕೇಳೋದು ಅಂತ ಫೋನ್ ಮಾಡಿದೆ ಎಂದಳು ನಂಜಮ್ಮ. ಕರೆಯೋದಾದ್ರೂ ಅಚ್ಚುಕಟ್ಟಾಗಿ ಕರಿಬೇಕು ಅನ್ನೋ ಜ್ಞಾನ ಇಲ್ಲ ಈ ಅಮ್ಮನಿಗೆ. ಯಾರೋ ಜನಗಳು ಇವಳಿಗೆ ಏನಾದರೂ ಅಂತಾರೆ ಅನ್ನೋ ಕಾರಣಕ್ಕೆ ಕರೀತಾಳೆ ಅಂತ ಅಂದುಕೊಂಡ ನಾರಾಯಣ, ಸರಿ ಆಯಿತು ಬಿಡಿ, ಗೌರಿ ಅಪ್ಪ ಅವ್ವ ಇಲ್ಲೇ ಅವರೇ, ನೀವು ಹೇಳಿದ್ದು ಅವರಿಗೂ ಕೇಳಿಸದೆ ಎಂದನು. ಕೊನೆ ಪಕ್ಷ ಸೌಜನ್ಯಕ್ಕಾದರೂ ನಂಜಮ್ಮ ರಾಮಣ್ಣನ ಜೊತೆಯಲ್ಲೇ ಆಗಲಿ ಜಾನಕಮ್ಮನ ಜೊತೆಯಲ್ಲೇ ಆಗಲಿ ಮಾತನಾಡಬೇಕು ಅಂತ ಅನಿಸಲೇ ಇಲ್ಲ. ಪದ್ಮಮ್ಮನಂತೂ ಯಾರೇ ಅನ್ನಲಿಲ್ಲ.
ಸರಿ, ಮತ್ತೆ ಇನ್ನೇನು, ಅವರು ಕೇಳಿಸಿಕೊಂಡವರೇ ಅಂದಮೇಲೆ ಮನೆ ಜನ ಎಲ್ಲ ಸೋಮವಾರ ಬಂದ್ಬಿಡಿ ಅಂತ ಹೇಳಿದವಳೇ ಫೋನ್ ಕಟ್ ಮಾಡ್ತಾಳೆ. ನಂಜಮ್ಮನ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ ಗೋಪಾಲ, ಈ ಅಮ್ಮನಿಗೆ ನಯ ನಾಜೂಕು ಅಲ್ಲಿ ಮಾತಾಡೋದು ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ನಮ್ಮ ಕೆಲಸ ಆಗಬೇಕು ಅಂದರೆ ಯಾವ ರೀತಿ ಮಾತಾಡಬೇಕು ಅಂತನೂ ಗೊತ್ತಾಗೋದಿಲ್ಲ. ಒಳ್ಳೆ ಹಿಟ್ಲರ್ ವಂಶದೊಳ ಥರ ಆಡ್ತಾಳೆ ಎಂದು ತನ್ನ ಮನಸ್ಸಿನಲ್ಲೇ ಅಂದುಕೊಂಡರು. ಇನ್ನೇನು ಬೀಗ್ರೆ, ನೀವು ಹೇಳ್ದಂತೆ ಅವರಿಗೆ ಫೋನ್ ಮಾಡಿ ಹೇಳಿದ್ದೀನಿ, ಸೋಮವಾರ ಎಲ್ಲ ಬರ್ತಾರೆ, ಅದು ಹೇಗೆ ಬಾಯಿ ಬಿಡಿಸ್ತಿರೋ ಅದು ನಿಮಗೆ ಬಿಟ್ಟದ್ದು ಎಂದರು ನಂಜಮ್ಮ. ಆ ಕೆಲಸ ನನಗೆ ಬಿಟ್ಬಿಡಿ. ಸರಿ, ನನಗೆ ಟೈಮ್ ಆಯಿತು, ನಾನಿನ್ನು ಬರ್ತೀನಿ ಎಂದರು. ಸರಿ ಬೀಗ್ರೆ, ನಿಮ್ಮನ್ನೇನು ಸ್ಪೆಷಲಾಗಿ ಕರೆಯೋದು ಬೇಡ ಅಲ್ವೇ, ಇದು ನಿಮ್ಮನೆ ಕಾರ್ಯ, ನೀವೇ ನಿಂತು ಓಡಾಡಬೇಕು ಎಂದರು ನಂಜಮ್ಮ. ನಮ್ಮ ಮನೆಯೇ ಮಾಡ್ಕೋಬೇಕು ಅಂತ ತಾನೇ ಇಷ್ಟೆಲ್ಲ ಒದ್ದಾಡ್ತಾ ಇರೋದು ಅಂತ ಮನಸ್ಸಿನಲ್ಲಿ ಗೊಣಗಿಕೊಂಡ ಗೋಪಾಲ, ಖಂಡಿತ ಬೀಗುತ್ತಿಯವರೇ, ನೀವೇನು ಯೋಚನೆ ಮಾಡಬೇಡಿ, ನೀವು ಈ ಕಡೆ ಇರೋ ಕಡ್ಡಿನ ಆ ಕಡೆ ಎತ್ತಿಡಬೇಡಿ, ಎಲ್ಲನೂ ನಾನೇ ಮುಂದೆ ನಿಂತು ನೋಡ್ಕೋತೀನಿ ಎಂದರು ಗೋಪಾಲು. ಲೌಡ್ ಸ್ಪೀಕರ್ಗೆ ಹಾಕಿದ್ದ ಕಾರಣ ಪದ್ಮಮ್ಮನಿಗೂ ನಂಜಮ್ಮನ ಮಾತು ಕೇಳಿಸಿತ್ತು. ಪದ್ಮಮ್ಮ, ಅಲ್ಲ, ಕಾರ್ಯಕ್ಕೆ ಕರೆಯೋ ಹುಟ್ಟ ಇದು. ರಾಮಣ್ಣ ಜಾನಕಿ ಸ್ವಂತ ಬೀಗರು, ಒಂದು ಮಾತು ಅವರಿಗೆ ಹೇಳಬೇಕು ಅಂತ ಅನ್ನಿಸ್ತಿಲ್ವ ಅವಳಿಗೆ? ಅವಳು ಕರೆದಿದ್ದು ಹೇಗಿತ್ತು ಅಂದರೆ ಬಂದರೆ ಬನ್ನಿ ಬಿಟ್ಟರೆ ಬಿಡಿ ಅನ್ನೋ ಥರ ಇತ್ತು. ಇಂಥ ಮನೆಯವರ ಕಾರ್ಯಕ್ಕೆ ಹೋಗಬೇಕಾ? ಅದು ಅಲ್ಲದೆ ಒಂದು ಮಾತು ನನ್ನ ಏನಾದರೂ ಕೇಳಿದ್ಲ ಅವಳು? ನೀವು ಬೇಕಾದರೆ ಹೋಗಿ, ನಾನಂತೂ ಬರೋದಿಲ್ಲ ಎಂದರು ಪದ್ಮಮ್ಮ. ನೀನೇನೋ ಬರೋದಿಲ್ಲ ಅಂತ ಅಂತೀಯ ಅಕ್ಕ, ಆದರೆ ನಾವು ಆ ಥರ ಮಾತಾಡೋದಕ್ಕೆ ಆಗೋದಿಲ್ಲ ಅಲ್ವಾ? ಈಗ ನಮ್ಮನೆ ಮಗಳು ಅವರ ಮನೆ ಸೊಸೆ, ನಾವು ಹೋಗಲಿಲ್ಲ ಅನ್ನೋ ಕೋಪಕ್ಕೆ ಗೌರಿಗೆ ಅಂದು ಆಡಿ ಮಾಡ್ತಾಳೆ ಎಂದರು ನಂಜಮ್ಮ. ಮತ್ತೆ ಊರಿಗೆ ಹೋಗ್ತೀನಿ ಅಂತ ಬಟ್ಟೆ ಎಲ್ಲ ತುಂಬಿಕೊಂಡಿದ್ದೀಯಾ, ಮತ್ತೆ ಏನು ಮಾಡ್ತೀಯಾ ಈಗ? ಏನಿಲ್ಲ ಅಕ್ಕ, ಇವತ್ತು ಊರಿಗೆ ಹೋಗ್ತೀವಿ, ಆದರೆ ಸೋಮವಾರ ಹೋಗ್ತೀನಿ, ಆ ಊರಿಗೆ ಹೋದರೆ ಆಯಿತು. ನಾವು ಮನೆ ಬಿಟ್ಟು ಬಂದು ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳಾಯ್ತಾ ಬಂತು, ನಮ್ಮ ಕಷ್ಟದಾಗೆ ನಿಮಗೆ ತೊಂದರೆ ಕೊಟ್ಟು ಎಂದಳು ಜಾನಕಮ್ಮ. ಇದರಲ್ಲಿ ತೊಂದರೆ ಏನು ಬಂತು? ಅಕ್ಕ ತಂಗಿಯರು ಅಂದಮೇಲೆ ಕಷ್ಟ ಸುಖಕ್ಕೆ ಆಗಬೇಕು. ನಾನೇನು ತೊಂದರೆ ಆಯಿತು ಅಂತ ಅಂದ್ಕೊಳ್ಳಿಲ್ಲ, ನೀನು ಆ ಥರ ಅಂದ್ಕೊಳ್ಳಲ್ಲ ಅಕ್ಕ. ಆದರೆ ನಿನ್ನ ಬೀಗುತ್ತಿ ಬಂದಿದ್ದವರು ಅಷ್ಟೊಂದು ದಿನದಿಂದ ಇಲ್ಲೇ ಇದ್ದೀರಾ ಅಂತ ಅಂದರು. ಅವರಿಗೆ ಆ ಥರ ಅನಿಸಿದೆ ಅಂದಮೇಲೆ ನಿಮ್ಮ ಮನೆ ಅಕ್ಕಪಕ್ಕದವರು ನಮ್ಮ ಬಗ್ಗೆ ಏನು ಅಂದ್ಕೊಳ್ಳೋದಿಲ್ಲ. ಅದಕ್ಕೆ ಇವತ್ತು ಊರಿಗೆ ಹೋಗಿ ಸೋಮವಾರ ಹಂಗೆ ಹೋಯ್ತೀವಿ. ಇದ್ದ ಒಂದು ಕರಿಯೋ ಹಸನ ಪಕ್ಕದ ಮನೆಯವ್ರ ಹತ್ರ ಬಿಟ್ಟು ಬಂದಿದ್ದಾಯಿತು. ಅದರಲ್ಲಿ ಎಷ್ಟು ಹಾಲು ಕರೆದು ಡೈರಿಗೆ ಹಾಕಿದ್ರೋ ಇಲ್ವೋ ಗೊತ್ತಿಲ್ಲ ಎಂದಳು ಜಾನಕಿ. ಸರಿ ಹೋಗಲಿ ಬಿಡು, ಇಷ್ಟೊಂದು ಬಲವಂತ ಮಾಡಿದರೂ ಇರೋದಿಲ್ಲ ಅಂತ ಇದೆಯಾ, ಇನ್ಮೇಲಾದರೂ ಅವಾಗವಾಗ ಬಂದು ಹೋಗಿ ಮಾಡ್ತಾಯಿರು ಎಂದರು ಪದ್ಮಮ್ಮ. ಸರಿ ಅಂತ ಹೇಳಿದವರೇ ಮಂಗಳಾಗೆ ಹೋಗಿ ಬರುವುದಾಗಿ ತಿಳಿಸಿ ತಮ್ಮ ಊರಿನ ಕಡೆ ಪ್ರಯಾಣ ಬೆಳೆಸುತ್ತಾರೆ. ಸುಮಾರು ದಿನಗಳ ನಂತರ ಮನೆ ಬಾಗಿಲು ತೆಗೆದಿದ್ದರಿಂದ ತುಂಬು ದುಂಬು ಧೂಳು ಯಥೇಚ್ಛವಾಗಿ ಇತ್ತು. ಗಂಡನಿಗೆ ಮೇಲೆ ಧೂಳು ತೆಗೆಯಲು ಹೇಳಿ ತಾನು ಇನ್ನೊಂದು ಕೆಲಸ ಶುರು ಮಾಡಿಕೊಳ್ಳುತ್ತಾಳೆ. ಸಂಜೆ ಹೊತ್ತಿಗೆ ಎಲ್ಲ ಸ್ವಚ್ಛ ಮಾಡುವಷ್ಟರಲ್ಲಿ ಮೂರು ಜನರಿಗೂ ಸಾಕು ಸಾಕಾಗಿತ್ತು. ಇನ್ನೊಂದು ಸಾರಿ ಈ ರೀತಿ ಮನೆಯನ್ನು ತಿಂಗಳಗಟ್ಟಲೆ ಬಿಟ್ಟು ಹೋಗಬಾರ್ದು ಅನಿಸಿತು. ಅಷ್ಟರಲ್ಲಿ ಪಕ್ಕದ ಮನೆಯ ರಾಧಾ ಇವರು ಬಂದಿದ್ದ ವಿಚಾರ ತಿಳಿದು ಮನೆಗೆ ಬರುತ್ತಾಳೆ. ರಾಮಣ್ಣ ಮಗನನ್ನು ಕರೆದುಕೊಂಡು ಸ್ವಲ್ಪ ಹೊಲದ ಕಡೆ ಕೆಲಸ ಅದೇ, ಹೊಲದ ಕತೆ ಏನಾಗಿದೆಯೋ ಏನೋ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿದವನೇ ಮಗನ ಜೊತೆ ಹೊರಡುತ್ತಾನೆ. ರಾಧಾ, ಏನಾಂಟಿ ಇಷ್ಟು ದಿನ ಮಾಡಿಬಿಟ್ರಿ, ಏನು ಇಡೀ ಆಲ್ ಇಂಡಿಯಾ ಟೂರ್ ಮಾಡ್ಕೊಂಡು ಬಂದಿದ್ದೀರಾ, ಬಂದಿರೋ ಥರ ಇದ್ದೀರಾ ಎಂದಳು. ಯಾವ ಟೂರೂ ಇಲ್ಲ, ಏನೂ ಇಲ್ಲ, ನಾವು ನಮ್ಮ ಅಕ್ಕನ ಮನೆಗೆ ಹೋಗಿದ್ದು ಎಂದರು ಜಾನಕಮ್ಮ. ಗೌರಿ ಎಲ್ಲಿ ಆಂಟಿ, ಅವಳು ಬರಲಿಲ್ವಾ ಎಂದು ಕೇಳಿದಳು ರಾಧಾ. ನಿಜ ಹೇಳಲು ಮಾತು ಬರದೆ, ಇಲ್ಲ ರಾಧಾ, ನಮ್ಮ ಅಕ್ಕನ ಮನೆಯಾಗೆ ಅವಳೆ ಎಂದರು. ಮತ್ತೆ ಇನ್ಯಾವಾಗ ಕರ್ಕೊಂಡು ಬರ್ತೀರಾ, ಆಗಲೇ ಕಾಲೇಜ್ಗೆ ಅಡ್ಮಿಷನ್ ಶುರುವಾಗಿದೆ ಎನ್ನಲು, ಅಡ್ಮಿಷನ್ ತಾನೇ ಮಾಡಿಸುವ ಬಿಡು, ಮತ್ತೆ ಏನು ನಮ್ಮನೆ ಗಂಟ ಬಂದಿದ್ಯಾ, ಏನು ಸಮಾಚಾರ ಎಂದರು. ಅದು ಏನಿಲ್ಲ ಆಂಟಿ, ಹೋದ ವಾರ ಹೆಡ್ಮೇಸ್ಟ್ರು ಬಂದಿದ್ದರು, ಗೌರಿನ ಕೇಳಿದ್ರು, ಅದೇನೋ ಅವಳ ಹತ್ರ ಮಾತಾಡಬೇಕಾಗಿತ್ತಂತೆ, ಕಾಲೇಜಿಗೆ ಯಾವಾಗ ಸೇರ್ಕೋತೀಯಾ ಏನು ಅಂತ. ಆದರೆ ನನ್ನ ಹತ್ರ ನಿಮ್ಮ ಫೋನ್ ನಂಬರ್ ಇರಲಿಲ್ಲ, ಅದಕ್ಕೆ ಅವರು ಬಂದಮೇಲೆ ಫೋನ್ ಮಾಡಿಸೋದಕ್ಕೆ ಹೇಳು ಅಂದರು ಎಂದಳು. ಮೊದಲ ಸರಿ ಮೇಷ್ಟ್ರು ಬಂದಾಗ ಅವಳ ಮದುವೆ ವಿಚಾರ ತಿಳಿದು ಬಾಲ್ಯ ವಿವಾಹ ಮಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ ಮಾತು ನೆನಪಿಗೆ ಬಂದಿತ್ತು. ಅದರ ಜೊತೆಗೆ ಮುಂದೆ ಅವಳಿಗೆ ಇದರಿಂದ ತೊಂದರೆ ಆಗುತ್ತೆ ಅಂತ ಬುದ್ಧಿ ಹೇಳಿದ್ದು ನೆನಪಿಸಿಕೊಂಡರು. ಛೇ, ನಾನು ಈ ಮೇಷ್ಟ್ರು ಮಾತು ಕೇಳಬೇಕಾಗಿತ್ತು, ಅವರ ಮಾತು ನಾನು ಕೇಳಿದರೆ ನನ್ನ ಮಗಳು ಈ ಗತಿ ಬರ್ತಾ ಇರಲಿಲ್ಲ. ಮಗಳ ಮದುವೆ ಆಗಿ ಈ ಥರ ಗಂಡು ಸತ್ತು ಹೋಗಿದ್ದಾನೆ ಅಂತ ಅವರಿಗೆ ಗೊತ್ತಾದರೆ ಏನು ಮಾಡ್ತಾರೋ ಏನೋ. ಆಮೇಲೆ ಹೇಗೆ ಮದುವೆ ಮಾಡಿದ್ರಿ ಅಂತ, ನಮ್ಮನ್ನು ಹೇಗೆ ಸೊಸೆ ಮಾಡ್ಕೊಂಡ್ರಿ ಅಂತ ಅಣ್ಣನ ಅತ್ತಿಗೆನ ಪೊಲೀಸ್ನವರು ಎಳ್ಕೊಂಡು ಹೋದರೆ ಏನು ಮಾಡೋದು? ನಮ್ಮ ವಿಚಾರ ಇರಲಿ, ಅತ್ತಿಗೆ ಸುಮ್ಮನೆ ಇರ್ತಾಳೆ, ಈಗಲೇ ನನ್ನ ಮಗಳನ್ನು ಕಂಡ್ರೆ ಕೆಂಡ ಕಾರ್ತಾಳೆ, ಇನ್ನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದರೆ ಅಷ್ಟೇ ನನ್ನ ಮಗಳ ಕತೆ. ಏನಾದರೂ ಈ ಮೇಷ್ಟ್ರು ಬಂದು ಪುನಃ ಕೇಳಿದರೆ ನನ್ನ ಅಕ್ಕನ ಮನೆಯಲ್ಲೇ ಇರಿಸ್ಕೊಂಡು ಓದಿಸ್ಕೋತಾವಳೆ ಅಂತ ಸುಳ್ಳು ಹೇಳೋಣ ಎಂದುಕೊಂಡರು. ಹೊಲದ ಕಡೆ ಹೋಗಿದ್ದ ರಾಮಣ್ಣ ಯಾರಿಗೋ ಬಾಯಿಗೆ ಬಂದಂತೆ ಚೆನ್ನಾಗಿ ಬೈದುಕೊಂಡು ಮನೆಗೆ ಬಂದಿದ್ದ. ಅದನ್ನು ಕೇಳಿದ ಜಾನಕಿ, ಯಾರಿಗ್ರೀ ಪಾಟಿ ಬೈತಾ ಇದ್ದೀರಲ್ಲ ಎಂದಳು. ಇನ್ಯಾರಿಗೆ, ಆ ಮಾರಣ್ಣನಿಗೆ. ನಾವು ಊರಲ್ಲಿ ಇಲ್ಲ ಅಂತ ಗೊತ್ತಾಗಿ ಅವನ ಅಟ್ಟಿ ಎಮ್ಮೆ ದನ ಕುರಿಗಳನ್ನೆಲ್ಲ ನಮ್ಮ ಹೊಲಕ್ಕೆ ಬಿಟ್ಟು ಮೇಯ್ಸೋನೆ, ಎಷ್ಟು ಧೈರ್ಯ ಇರಬೇಡ ಆ ನನ್ನ ಮಗನಿಗೆ ಎಂದನು. ಬೇಲಿ ಇಲ್ಲದೆ ಇರೋ ಹೊಲ ಅಂದಮೇಲೆ ಇನ್ನೇನು ಮಾಡ್ತಾರೆ, ನೀವು ಅದನ್ನೇ ತಾನೇ ಮಾಡ್ತಾ ಇದ್ದದ್ದು ಎಂದಳು. ಒಟ್ಟಿನಲ್ಲಿ ಗಂಡನ ಮಾನ ಮರ್ಯಾದೆ ಚೆನ್ನಾಗಿ ಕಳಿತೀಯ ಬಿಡು, ನನಗೆ ಹೊಟ್ಟೆ ಹಸಿತಾ ಇದೆ, ಬೇಗ ಹೋಗಿ ಅಡುಗೆ ಮಾಡು, ಅದಕ್ಕೂ ಮೊದಲು ಒಸಿ ಕಾಫಿ ತಕಬ, ತಲೆ ಸಿಕ್ಕಾಪಟ್ಟೆ ನೋಯ್ತಾ ಇದೆ ಎಂದನು.
ಸರಿ ಅಂತ ಅಡುಗೆ ಮನೆಗೆ ಹೋದರು. ಅಂತೂ ಇಂತೂ ಸೋಮವಾರ ಬಂದೇ ಬಿಟ್ಟಿತು. ಜಾನಕಮ್ಮ ಹೇಳಿದಂತೆ ಬೆಳಿಗ್ಗೆ ಬೇಗ ಎದ್ದವರೇ ನಂಜಮ್ಮನ ಊರಿಗೆ ಬಂದಿದ್ದರು. ಬಸ್ಸು ಹಿಡಿದು ನಂಜಮ್ಮನ ಮನೆ ತನಕ ನಡೆದುಕೊಂಡು ಬಂದ ಜಾನಕಮ್ಮನಿಗೆ ಮಗಳ ಸ್ಥಿತಿ ನೋಡಿ ಕರುಳು ಕಿವಿಚಿದಂತೆ ಆಗಿತ್ತು. ಕತೆ ಮುಂದುವರಿಯುತ್ತದೆ. ಕಥೆಯನ್ನು ಕೇಳಿದ ನಂತರ ಹೇಗೆ ಬರ್ತಾ ಇದೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕೇಳಿ, ಹಾಗೆ ಲೈಕು.